ನಮ್ಮ ಶಾಸಕರಾಗಿರ್ತಾರೆ ಅವ್ರದ್ದೇ ಬೇರೆ ಬಸ್ಸು ನಮ್ಮದೇ ಬೇರೆ ಬಸ್ ಅಂತ ನಮ್ಮ ಬಸ್ಸಲ್ಲಿ ನಾವು ಹೋಗ್ತಾ ಇದ್ದೀವಿ ನಮ್ಮ ಡ್ರೈವರ್ ನಿಟ್ಕೊಂಡು ನಾವು ಹೋಗ್ತಾ ಇದ್ದೀವಿ ನಮ್ಮ ಡ್ರೈವರ್ ನಿಟ್ಕೊಂಡು ಹೋಗಿ ನಮ್ಮ ಡ್ರೈವರ್ ಕಡೆ ನೋಡಬೇಕು ಪಕ್ಕದ ಡ್ರೈವರ್ ನೋಡಿದ್ರೆ ನಮ್ಗೆ ಗೊತ್ತಾಗಲ್ಲ ನಮ್ಮ ಡ್ರೈವರ್ ನಮ್ದು ಯಾವ ಗ್ಯಾರಂಟಿ ಇವರ ಹತ್ರ ಡ್ರೈವರ್ ಡ್ರೈವರ್ ಲೈಸೆನ್ಸ್ ಹೆವಿ ಇದೆಯಾ ಇಲ್ವಾ ಅದನ್ನ ನೋಡ್ಕೋಬೇಕು ಹೆಂಗ್ ಓಡಿಸ್ತಾರೆ ಅದನ್ನ ನೋಡ್ಕೊಂಡು ಹೋಗ್ಬೇಕು ನಮಗೆ ನಮ್ಮ ನಮ್ಮ ಪಕ್ಷದ ಬಗ್ಗೆ ನಮ್ಮ ಎರಡೂ ಪಕ್ಷದ ಜೊತೆ ಗ್ಯಾರಂಟಿ ಇದೆ ನಾನು ಇವತ್ತು ಹೇಳ್ತಾ ಇದ್ದೀನಿ ನಮ್ಮ ಮಲ್ಲೇಶ್ ಬಾಬಾ ಗೆಲ್ತಾರೆ ನಾನು ನಾಳೆ ನೀವು ನಾನು ಮಧ್ಯಾಹ್ನ ನಮ್ಮನ್ನು ಮಾತಾಡ್ರಿ ಆ ಮೆಜಾರಿಟಿಲಿ ಗೆಲ್ತಾರೆ ಅಂತ ಇವಾಗ ಹೇಳಕ್ ಇಷ್ಟು ಹೇಳಪ್ಪ ಏನು ಸರ್ ನಾಳೆ ಚುನಾವಣೆ ಮಾಡ್ತೀರ್ಪು ಏನು ಎಲ್ರಿಗೂ ನಮಸ್ಕಾರ ಏನು ನಾಳೆ ಚುನಾವಣೆಯ ಫಲಿತಾಂಶವನ್ನು ಬರಲಿದೆ ಅದಕ್ಕೆ ನಮ್ಮ ದೇಶದ ಪ್ರಧಾನಮಂತ್ರಿಯಾದ ನರೇಂದ್ರ ಮೋದಿಜಿ ಅವ್ರಿಗ ಶುಭಾಶಯಗಳನ್ನು ಕೋರ್ತೀವಿ ಯಾಕೆಂದರೆ ಅವರು ಎರಡು ಸಲ ಪ್ರಧಾನಮಂತ್ರಿ ಆಗಿದ್ದರು ಮೂರನೇ ಸಲ ಪ್ರಧಾನಮಂತ್ರಿ ಆಗ್ತಾರೆ ಅವರ ಒಂದು ಕಾರ್ಯಕ್ರಮಗಳು ಕಾರ್ಯಗಳು ಎಲ್ಲ ನಮ್ಮ ದೇಶದಲ್ಲಿ ಒಳ್ಳೆಯ ಥರ ನಮ್ಮ ರೈತ ಬಾಂಧವರಿಗೂ ಮತ್ತು ಎಲ್ಲ ಅದಕ್ಕೂ ಒಳ್ಳೆಯ ಒಂದು ಮಾರ್ಗಸೂಚಿಯಾಗಿದೆ ಅದರಂತೆ ನಮ್ಮ ದೇಶದ ಎಲ್ಲ ಕಡೆಯೂ ಅವ್ರಿಗೆ ಆಶೀರ್ವಾದ ಬಂದಿದೆ ಇವತ್ತು ಎಕ್ಸಾಕ್ಟು ಒನ್ ಇದರಲ್ಲಿ ಎಲ್ಲ ಚಾನಲ್ಗಳಲ್ಲಿ ಸಮೀಕ್ಷೆಯಲ್ಲಿ ಸುಮಾರು ಮುನ್ನೂರ ಎಪ್ಪತ್ತೈದರಿಂದ ನಾನ್ನೂರು ದಾಟುವಂಥ ಸಮೀಕ್ಷೆ ಇದೆ ಅವ್ರಿಗೆ ಒಳ್ಳೆಯ ಒಂದು ಫಲಿತಾಂಶ ಸಿಕ್ಕಲಿದೆ ಮುಂದಿನ ಪ್ರಧಾನಮಂತ್ರಿ ಆಗ್ತಾರೆ ಅದೇ ರೀತಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇಪ್ಪತ್ತರಿಂದ ಇಪ್ಪತ್ತು ನಾಲ್ಕು ಐದು ಇಪ್ಪತ್ನಾಲ್ಕು ಇಪ್ಪತ್ತೈದು ಸ್ಥಾನಗಳನ್ನು ಗೆಲ್ತಾರೆ ಎರಡೂ ಪಕ್ಷದ ಎನ್ ಡಿ ಎ ಪಕ್ಷದಲ್ಲೂ ಎರಡು ಇಪ್ಪತ್ತೈದು ಅಭ್ಯರ್ಥಿಗಳನ್ನು ಗೆಲ್ಲಿಸ್ತಾ ಗೆಲ್ಲುತ್ತಾರೆ ಅದೇ ರೀತಿ ನಮ್ಮ ಕೋಲಾರ ಜಿಲ್ಲೆಯ ಮಲ್ಲೇಶ್ ಬಾಬು ಅವರು ಕೂಡ ಅತಿ ಹೆಚ್ಚಿನ ಮೆಜಾರಿಟಿಯಲ್ಲಿ ಅಂತ ನಿರೀಕ್ಷೆ ಇದೆ ಅವರು ಸುಮಾರು ಎಪ್ಪತ್ತೈದು ಸಾವಿರದಿಂದ ಒಂದು ಲಕ್ಷ ದಾಟುವರೆಗೂ ಮೆಜಾರಿಟಿ ಬರುವಂಥ ಒಂದು ಸಮೀಕ್ಷೆ ಇದೆ ಅವರು ಒಳ್ಳೆಯ ಬಂದಿದೆ ಬರುತ್ತೆ ಅದೇ ರೀತಿ ನಮ್ಮ ಮುಲ್ಬಾಲ್ನಲ್ಲಿ ನಮ್ಮ ಶಾಸಕರು ಮತ್ತು ಶಾಸಕರಾದ ಸಮೃದ್ಧಿ ಮಂಜನವರು ಅಧ್ಯಕ್ಷರಾದ ಕಾಳಿನ ನಾಗರಾಜನವರು ಮತ್ತು ಎಲ್ಲ ಮುಖಂಡರು ಮತ್ತು ಜೆ ಡಿ ಎಸ್ ನಮ್ಮ ವಾಸನವರಾಗಲಿ ಸುಂದರ ಅವರ ಅಮರಾಗಲಿ ಎಲ್ಲರೂ ಎರಡೂ ಪಕ್ಷದ ಎರಡೂ ಮುಖಂಡಗಳು ಸೇರಿ ಒಳ್ಳೆಯ ತಾಲೂಕಿನ ಎಲ್ಲ ಪ್ರಚಾರನ ಇದರಲ್ಲಿ ಮಾಡಿ ಎಲ್ಲ ಒಳ್ಳೆಯ ಒಂದು ವಾತಾವರಣ ಉದ್ಭವ ಆಗಿತ್ತು ಅದಕ್ಕೆ ನಮ್ಮ ಶಾಸಕರ ಕೈ ಬಲ ಸುಮಾರು ಮೆಜಾರಿಟಿ ಇಪ್ಪತ್ತು ಸಾವಿರ ಇಪ್ಪತ್ತೈದು ಸಾವಿರ ಮೆಜಾರಿಟಿ ಬರುವಂಥ ಒಂದು ನಮಗೆ ಒಂದು ಗ್ಯಾರಂಟಿ ಇದೆ ಅದೇ ರೀತಿ ತಾಲೂಕಿನ ಎಲ್ಲ ತ ಡಿಸ್ಟಿಕ್ನ ಎಲ್ಲ ತಾಲೂಕುಗಳಲ್ಲಿ ಮೆಜಾರಿಟಿ ಬರುತ್ತೆ ಆ ಮೆಜಾರಿಟಿಯಲ್ಲಿ ಮಲ್ಲೇಶ್ ಬಾಬು ಅವರು ಸುಮಾರು ಎಪ್ಪತ್ತೈದು ಸಾವಿರದ ಒಂದು ಲಕ್ಷ ಓಟಿನ ಹತ್ರಲ್ಲಿ ಗೆಲ್ತಾರೆ ಅದೇ ಅದೇ ರೀತಿ ಸುಮಾರು ಅವರು ಆಲ್ರೆಡಿ ಗೆದ್ದಿದ್ದಾರೆ ಅಂತ ಎಲ್ಲರೂ ಒಂದು ನಿರೀಕ್ಷೆಯಿಂದ ಯಾಕಂದರೆ ಇನ್ನು ಚಾನಲಲ್ಲಿ ಬರ್ತಾ ಇದೆ ಒಳ್ಳೆಯ ಒಂದು ಸಮೀಕ್ಷೆ ಬಂದಿದೆ ನಿನ್ನೆಯಿಂದನೇ ಮಲ್ಲೇಶ್ ಬಾಬು ಅವರಿಗೆ ಒಂದು ಸನ್ಮಾನ ಕಾರ್ಯಕ್ರಮ ಒಂದು ಸ್ಪೀಟು ಹಿಂಚೋ ಕಾರ್ಯಕ್ರಮ ಅವ್ರಿಗೆ ಆಶೀರ್ವಾದ ಮಾಡಿದರೆ ಎಲ್ಲ ಮತ ಹೋಗಿ ಮಾತಾಡ್ಕೊಂಡು ಬರ್ತಾ ಇದ್ದಾರೆ ಅವ್ರಿಗೆ ಗೆಲ್ಲೋದು ಖಚಿತ ಹಂಡ್ರೆಡ್ ಪರ್ಸೆಂಟು ಒಂದು ಲಕ್ಷ ಮೇಲೆ ಅವರು ದಾಟಿ ಅವ್ರು ವಿನ್ ಆಗ್ತಾರೆ ಅಂತೇಳಿ ನಮಗೆ ಒಂದು ಗ್ಯಾರಂಟಿ ಇದೆ ಯಾಕಂದರೆ ಮಲ್ಲೇಶ್ ಅವರು ಒಳ್ಳೆಯ ಕೆಲಸ ಒಳ್ಳೆಯವರು ಯಾವುದೋ ಒಂದು ಎರಡು ಎರಡು ಸಲ ವಿಧಾನ ಪರಿಷತ್ತು ಎಲೆಕ್ಷನಲ್ಲಿ ಸ್ವಲ್ಪ ವಿಧಾನಸಭಾ ಎಲೆಕ್ಷನಲ್ಲಿ ಸ್ವ ಅಂತರದಲ್ಲಿ ಸ್ವಲ್ಪ ಅಂತರದಲ್ಲಿ ಸೋತಿದ್ದಾರೆ ಅದಕ್ಕೆ ಇವರು ಲೋಕಸಭಾ ಚುನಾವಣೆಯಲ್ಲಿ ಅಭ್ಯರ್ಥಿಗೆ ನಮ್ಮ ಮಲ್ಲೇಶ್ ಬಾಬುನಿಗೆ ಎಲ್ಲ ನಮ್ಮ ಜಿಲ್ಲೆ ಎಲ್ಲ ತಾಲೂಕಿನ ಎಲ್ಲ ಮತದಾರರು ಎಲ್ಲ ಆಶೀರ್ವಾದ ಮಾಡಿದ್ದಾರೆ ಆಶೀರ್ವಾದ ಮಾಡಿದಿಂದ ಅವರು ಗೆಲ್ಲೋದು ಗ್ಯಾರಂಟಿ ನಾಳೆ ಒಂದು ಮೈದಾನಕ್ಕೆ ನಮ್ಮ ರಿಸಲ್ಟ್ ಒಂದು ಹೊರಬರಲಿದೆ ಎಲ್ಲರೂ ಅವಾಗ ಒಂದು ಸಿಸಿ ಹಂಚುವ ಕಾರ್ಯಕ್ರಮ ಒಂದು ಒಳ್ಳೆಯ ಒಂದು ಪಟಾಗೆ ಹರಿಸುವ ಹಂಚು ಹಚ್ಕೊಳ್ಳುವಂತ ಒಂದು ಒಳ್ಳೆಯ ಕೆಲಸ ಆಗುತ್ತೆ ಅಂತ ಹೇಳಿ ನಾನು ನಿರೀಕ್ಷೆ ಇಟ್ಕೊಂಡು ಇವಾಗ ಹೇಳ್ತೇನೆ ಲಾಭ ಆಗಿದೆಯಾ ಮೈತ್ರಿಯಿಂದ ಅಂದ್ರೆ ಮೈತ್ರಿ ಇಬ್ಬರು ಎರಡೂ ಪಕ್ಷಗಳು ಒಂದಾಗಿ ಒಂದಾಗಿ ಕೆಲಸ ಮಾಡಿ ಎಲ್ಲ ಮುಖಂಡರುಗಳು ಒಂದಾಗಿ ಎಲ್ಲರೂ ಮತ ಮತ ಬಾಂಧವರಿಗೆ ಎಲ್ಲ ತಿಳಿಸಿ ಒಳ್ಳೆಯ ಒಂದು ಒಳ್ಳೆ ಮಾರ್ಗಸೂಚಿಯಲ್ಲಿ ಕೊಟ್ಟು ಎಲ್ಲರೂ ಇಬ್ಬರು ಜೊತೆಯಲ್ಲಿ ಸೇರಿ ಇವತ್ತು ನಮ್ಮ ಮಲೇಶ್ ಬಾಬು ಗೆಲ್ಬೇಕಂದ್ರೆ ಇವತ್ತು ಮೆಜಾರಿಟಿ ಹೇಗೆ ಓಪನ್ ಆಗಿ ಹೇಳೋಕ್ಕೆ ಬರುತ್ತೆ ಅಂತ ಹೇಳಕ್ಕೆ ಯಾಕಂದ್ರೆ ಎರಡೂ ಪಕ್ಷ ಬಿಜೆಪಿ ಮತ್ತು ಜೆ ಡಿ ಎಸ್ ಪಕ್ಷಗಳು ಎರಡೂ ಮೈತ್ರಿಕೂಟದಿಂದ ಎಲ್ಲರೂ ಸೇರಿ ಒಗ್ಗಟ್ಟಿನಿಂದ ಒಂದು ಮತ ಮತಯಾಚನೆ ಮಾಡಿದ್ದಾರೆ ಅದಕ್ಕೆ ಇವತ್ತು ಮಲೇಶ್ ಬಾಬುಗೆ ಒಳ್ಳೆ ಆಶೀರ್ವಾದ ಬರುತ್ತೆ ಅಂತ ಹೇಳಿ ಕೋಲಾರ ಶಾಸಕರು ಈಗಾಗಲೇ ಹೇಳ್ತಾ ಇದ್ದಾರೆ ನಾವು ಗೆಲ್ತೀವಿ ಇಪ್ಪತ್ತೊಂಬತ್ತು ಸಾವಿರ ಲೀಡರ್ ಗೆಲ್ತೀರಿ ಅಂತ ನಮ್ಮ ಶಾಸಕರ ಅವ್ರದೇ ಬೇರೆ ಬಸ್ ನಮ್ದೇ ಬೇರೆ ಬಸ್ ಅಂತ ನಮ್ಮ ಬಸ್ ಅಲ್ಲಿ ನಾವು ಹೋಗ್ತಾ ಇದ್ದೀವಿ ನಮ್ಮ ಡ್ರೈವರ್ ನಿಟ್ಕೊಂಡು ನಾವು ಹೋಗ್ತಾ ಇದೀವಿ ನಮ್ಮ ಡ್ರೈವರ್ ಹೋಗಿ ನಮ್ಮ ಡ್ರೈವರ್ ಕಡೆ ನೋಡಬೇಕು ಪಕ್ಕದ ಡ್ರೈವರ್ ನೋಡಿದ್ರೆ ನಮ್ಗೆ ಗೊತ್ತಾಗಲ್ಲ ನಮ್ಮ ಡ್ರೈವರ್ ನಮ್ದು ಯಾವ ಗ್ಯಾರಂಟಿ ಇವರತ್ರ ಹತ್ರ ಡ್ರೈವರ್ ಡ್ರೈವರ್ ಲೈಸೆನ್ಸ್ ಹೆವಿ ಇದೆಯಾ ಇಲ್ವಾ ಅದನ್ನ ನೋಡ್ಕೋಬೇಕು ಹೆಂಗ್ ವರ್ಷ ಅದನ್ನ ನೋಡ್ಕೊಂಡು ಹೋಗ್ಬೇಕು ನಮಗೆ ನಮ್ಮ ನಮ್ಮ ಪಕ್ಷದ ಬಗ್ಗೆ ನಮ್ಮ ಎರಡೂ ಪಕ್ಷದ ಜೊತೆ ಗ್ಯಾರಂಟಿ ಇದೆ ನಾನು ಇವತ್ತು ಹೇಳ್ತಾ ಇದ್ದೀನಿ ನಮ್ಮ ಮಲೇಶ್ ಬಾಬು ಗೆಲ್ತಾರೆ ನನ್ನ ನೀವು ನಾನು ಮಧ್ಯಾಹ್ನ ನಮ್ಮನ್ನು ಮಾತಾಡ್ರಿ ಆ ಮೆಜಾರಿಟಿಲಿ ಗೆಲ್ತಾರೆ ಅಂತೇಳಿ ಇವಾಗ ಹೇಳಕ್ ಇಷ್ಟು ಇಲ್ಲ ಅವರು ಪಕ್ಷದ ಬಗ್ಗೆ ಅವ್ರು ಹೇಳ್ಬೋದು ಅವರು ನಮ್ದು ಆಗತ್ತೆ ಅಂತ ನಮ್ದು ಗ್ಯಾರಂಟಿ ಇದೆ ನಮ್ಗೆ ನಮ್ಮ ಎಲ್ಲಾ ಮುಖಂಡರು ನಾಯಕರು ಎಮ್ ಎಲ್ ಎ ಮತ್ತು ನಮ್ಮ ಅಧ್ಯಕ್ಷರು ಎಲ್ಲರ ಒಂದು ಒಂದು ಇದರಲ್ಲಿ ಸಮ್ಮುಖದಲ್ಲಿ ಒಳ್ಳೆ ಒಂದು ವಾತಾವರಣ ಆಯ್ತು ಒಳ್ಳೆ ಒಂದು ಮತದಾರರು ಆಶೀರ್ವಾದ ಮಾಡಿದ್ರೆ ಅದಕ್ಕೆ ಮಲ್ಲೇಶ್ ಬಾಬು ಅಂತ ನಾನು ಇವತ್ತು ಹೇಳಕ್ ಇಷ್ಟಪಡ್ತೀನಿ ಇವತ್ತು ಎಂ ಎಲ್ ಸಿ ಅದಕ್ಕೂ ಸಹ ನಮ್ಮ ನಾರಾಯಣ ನಾರಾಯಣಸ್ವಾಮಿ ಎಮ್ ಎಲ್ ಸಿ ಒಂದು ಚುನಾವಣೆ ಇತ್ತು ನಮ್ಮ ಜೆ ಡಿ ಎಸ್ ಮತ್ತು ಬಿಜೆಪಿ ನಾಯಕರು ಬೆಳಗ್ಗೆಯಿಂದ ಇದ್ದು ಒಳ್ಳೆಯ ಒಂದು ಮತದಾರರಿಗೆ ಒಂದು ಒಳ್ಳೆಯ ಇದು ಮಾಡಿ ಮತ ಚಲಾಯಿಸಿ ನಡೆದಿದೆ ಸುಮಾರು ಆರುನೂರ ಹದಿನೈದು ಮತ ನಡೆದಿದೆ ನೈಂಟಿ ಸೆವೆನ್ ಪರ್ಸೆಂಟೇಜು ನೈಂಟಿ ಸೆವೆನ್ ನೈಂಟಿ ಸೆವೆನ್ ಪರ್ಸೆಂಟೇಜ್ ಬಂದಿದೆ ಇದು ಮೊಟ್ಟ ಮೊದಲಾಗಿ ಮುಲ್ಬಾಲ್ನಲ್ಲಿ ಇಷ್ಟು ಮೆಜಾರಿಟಿ ಬಂದಿರೋದು ಇದು ಇಷ್ಟು ವೋಟಿಂಗ್ ಆಗಿರೋದು ಅಲ್ಲಿ ಮತ ಕೇಳೋ ಮುಖಾಂತರ ಅವ್ರ ಕಷ್ಟ ಸುಖಗಳನ್ನು ಕೇಳುತ್ತಾ ಒಳ್ಳೆ ಒಂದು ಇದು ಇದುವರೆಗೂ ಯಾರು ಯಾರೇ ಶಾಸಕರು ಶಾಲೆಗೆ ವಿಸಿಟ್ ಕೊಟ್ಟು ಮತ ಯೋಚನೆ ಆಗಲಿ ಅವ್ರಿಗಿರೋ ಪ್ರಾಬ್ಲಮ್ ಅಲ್ಲಿ ಏನಿದೆ ಕೆಲಸಗಳು ತೊಂದರೆ ಆಗಿದೆಯೋ ಅದನ್ನು ಕೇಳಿ ಒಳ್ಳೆ ಕೆಲಸ ಮಾಡ ನಮ್ಮ ಶಾಸಕರು ಇದೇ ರೀತಿ ನೆಕ್ಸ್ಟ್ ಇನ್ ಕೂಡ ಇದೇ ರೀತಿ ಹೋಗಿ ಎಲ್ಲದಕ್ಕೂ ಈ ತರ ಇರ್ಬೇಕಂತ ಹೇಳಿ ನಾನು ಹೇಳಕ್ ಇಷ್ಟೀನಿ